ಆದರೆ ದೈವವನ್ನು ಹಿಡ್ಕೊಂಡು ಪ್ರಶ್ನೆಗಳು ಕೇಳೋದು, press ಮೀಟ್ ಮಾಡೋದು, ಅದಕ್ಕೊಂದು ಅದನ್ನು ನಿಮ್ಮ TVಗಳಲ್ಲಿ, ನಿಮ್ಮ ಚಾನೆಲ್ಗಳಲ್ಲಿ ಅದನ್ನು ರಿಲೀಸ್ ಮಾಡಬೇಕಾದ್ರೆ ಅದಕ್ಕೊಂದು ಏನೇನೋ ಚಿತ್ರ ವಿಚಿತ್ರ titleಗಳನ್ನು ಕೊಡೋದು ಎಷ್ಟರ ಮಟ್ಟಿಗೆ ಸರಿ? ಅಲ್ಲಿ ಯಾರ್ದೋ ಮೈ ಮೇಲೆ ದೈವ ಬಂತು, ಇಲ್ಲಿ ಏನಾಯ್ತು ಅನ್ನೋದಕ್ಕಿಂತ ಅಲ್ಲಿ ಅವ್ರ ಮೈ ಮೇಲೆ ಬಂದು ಅವ್ರಿಗೇನಾಯ್ತು ಅನ್ನೋದೇ ಒಂದು ಫುಲ್ ಇಡೀ ದಿನ ಅದೊಂದು ವಿಷಯ. ವೆಲ್ ಎಕ್ವಿಪ್ಡ್ ಸರ್ಕಾರಕ್ಕೇನೆ ಡೆಮಾಲಿಷ್ ಮಾಡ್ಲಿಕ್ಕಾಗದಿರುವಂತಹ ಲಿಂಕ್ಗಳನ್ನು ಈ ಏಜೆನ್ಸಿಗಳು ಯಾವ ರೀತಿ ಡೆಮಾಲಿಷ್ ಮಾಡುತ್ತೆ, ಅವ್ರ ಹತ್ರ ಅಂತಹ ಸಾಫ್ಟ್ವೇರ್ಗಳು ಏನಿವೆ? ಇಲ್ಲಿ ದೊಡ್ಡ ಸಣ್ಣ ಅಂತ ಏನಿಲ್ಲ, ಇದೊಂದು ವಿಕೃತ ಮೈಂಡ್ ಸೆಟ್ಗಳು. ಆ ವಿಕೃತ ಮೈಂಡ್ ಸೆಟ್ಗಳು ಈ ಪೈರಸಿ ಮಾಡಿ ಒಂದು ವಿಕೃತ ಸಂತೋಷ ಪಡ್ತಾ ಇರ್ತಾರೆ. ಅವರಿಗೆ ಕೆಲವರು ಹೇಳ್ತಾರೆ it is not a topic, it is an outdated topic ಅಂತ ತುಂಬ ಈಸಿಯಾಗಿ ಹೇಳ್ತಾರೆ. It is not an outdated topic. Cinema ಮಾಡಿದವರಿಗೆ, ಆ ಪ್ರೊಡ್ಯೂಸರ್ಗೆ, ಆ ಡೈರೆಕ್ಟರ್ಗೆ, ಆ ಪ್ರೊಡಕ್ಷನ್ ಹೌಸಿಗೆ ಆ ಪೈರಸಿಯ ನೋವು ಏನು ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಈ ರೀತಿ ಒಂದು ಇಲ್ಲಿ ಪೈರಸಿ ಆಗ್ತದೆ, ಅದು 3000 ಲಿಂಕ್ಸ್ ಅಂತ ಹೇಳಿದಾಗ ತುಂಬ ದೊಡ್ಡ ಮಟ್ಟದಲ್ಲಿ ಇದನ್ನು ಮಾತಾಡಬೇಕಿತ್ತು. ಅಲ್ಲಿ ಕೂತ press ಅವರು ಹೇಳ್ತಾರೆ ಸ್ಟಾರ್ಗಳು ಮಾತಾಡಿದರೆ ಮಾತ್ರ ಇದಕ್ಕೆ ಬೆಲೆ ಅಂತ ಹೇಳ್ಕೊಂಡು, ಯಾರು ಯಾವ ಸಿನಿಮಾಕ್ಕೆ ಯಾರು ಬರ್ತಿದ್ದಾರೆ ಅಂತಾನೆ ಗೊತ್ತಿಲ್ಲ. ಕುರಿ, ದನ, ಎಮ್ಮೆ ಎಲ್ಲವನ್ನು ತಂದು ಗದ್ದೆ ಹೂಳ್ಸುವಂಗಿರುತ್ತೆ ಇದು. ನಮಸ್ಕಾರ, ಫಿಲ್ಮ್ ಮೇಕರ್ಸ್ ಕೌನ್ಸಿಲ್ಗೆ ಸ್ವಾಗತ. ಇಲ್ಲಿ ಕನ್ನಡ ಚಿತ್ರರಂಗದ ಆಗುಹೋಗುಗಳ ಬಗ್ಗೆ, ಪೈರಸಿ ವಿಕೃತ, ಡಿಸ್ಟ್ರಿಬ್ಯೂಷನ್ ಅಲ್ಲಿ ಆಗೋ ಕನ್ಫ್ಯೂಷನ್, ಮಲ್ಟಿಪ್ಲೆಕ್ಸ್ನ ಪಾಲಿಟಿಕ್ಸ್, ಕ್ರೌಡ್ ಪುಲ್ಲಿಂಗ್ ಅನ್ನೋ ಕೆಟ್ಟ ವ್ಯವಸ್ಥೆ, ಹೀಗೆ ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋದಕ್ಕೆ, ಪ್ರಶ್ನೆ ಮಾಡೋದಕ್ಕೆ ಅಗತ್ಯ ಇದ್ದಂಥ ಸಂದರ್ಭದಲ್ಲಿ ಕಾನೂನು ಪ್ರಕಾರ ಕ್ರಮ ಕೈ ತೆಗೆದುಕೊಳ್ಳೋದಕ್ಕೆ ಅಂತಲೇ ಬರ್ತಾ ಇರುವಂತಹ ಒಂದು ಸಂಸ್ಥೆ, ಒಂದು ಪ್ಲಾಟ್ಫಾರ್ಮ್, ಒಂದು ಮಾಧ್ಯಮ. ಸಮಸ್ಯೆಗಳೇ ಇರಲಿ, ಸವಾಲುಗಳೇ ಇರಲಿ, ಮಾತಾಡಬೇಕಾಗತ್ತೆ, ಚರ್ಚೆ ಮಾಡಬೇಕಾಗತ್ತೆ, ತಿಳಿದವ್ರ ಜೊತೆ ಪದೇ ಪದೇ ಮಾತಾಡೋದು, ಚರ್ಚೆ ಮಾಡೋದು ಮಾಡಬೇಕಾಗತ್ತೆ. ಆಗ ಆ ಸಮಸ್ಯೆಗಳಿಗೆ ಪರಿಹಾರನೂ ಸಿಗಬಹುದು, ಸಮಾಧಾನನೂ ಸಿಗ್ಬೋದು. I believe it's very important to talk. I welcome you all to my show let's talk. So ಇವತ್ತು ಯಾವ ವಿಚಾರದ ಬಗ್ಗೆ ಮಾತಾಡ್ತೀನಿ ಅಂದರೆ, ಮೊದಲನೇದಾಗಿ ಒಂದು ಕನ್ನಡ ಚಿತ್ರರಂಗದಲ್ಲಿ ಒಂದು ಆಶಾದಾಯಕ ವಾರ ಅಂತ ಹೇಳ್ಬೋದು. ಅಂದರೆ ಈಗಾಗಲೇ ಭೀಮಾ ಸಿನಿಮಾ ರಿಲೀಸ್ ಆಗಿದೆ, ಒಂದಷ್ಟು ಜನರು ನೀವು ನೋಡಿದ್ದೀರಾ. ಭೀಮಾ ಸಿನಿಮಾಗೆ ಒಂದು ಒಳ್ಳೆ ಓಪನಿಂಗ್ ಸಿಕ್ಕಿದ್ದು ಕನ್ನಡ ಚಿತ್ರರಂಗಕ್ಕೆ ಖಂಡಿತ ಒಂದು ಆಶಾದಾಯಕ ವ್ಯವಸ್ಥೆ ಅಂತ ಹೇಳ್ಬೋದು. ಯಾಕೆಂತ ಹೇಳಿದರೆ ಈಗಲೂ ಕೂಡ ಸಿನಿಮಾ ಒಂದು ಯಶಸ್ಸಿನತ್ತ ಮುನ್ನುಗ್ತಾ ಇದೆ. ಆ್ಯಂಡ್ ಪೋಸ್ಟ್ ಪ್ರಮೋಷನ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾ ಇದೆ, ತುಂಬ ಸ್ಟ್ರಾಟಜಿಕ್ ಆಗಿ ಮಾಡ್ತಾ ಇದ್ದಾರೆ ದುನಿಯಾ ವಿಜಯ್ ಅವರು. Congratulation to whole Bheema team and Duniya Vijay sir. I think Bheema Vijay sir ಅಂತ ಹೇಳ್ಬೋದು, because ಭೀಮನಂತ ಒಂದು ಹೋಪ್ಸ್ ಕೂಡ ಕೊಟ್ಟಿದ್ದೀರಾ ನೀವೀಗ ಈ ಸಿನಿಮಾದ ಮೂಲಕ. ಆ್ಯಂಡ್ ಇಲ್ಲಿ ತುಂಬ ಅಪ್ರಿಷಿಯೇಟ್ ಮಾಡಬೇಕಾದದ್ದು ಸಿನಿಮಾವನ್ನು ಪ್ರಮೋಟ್ ಮಾಡಿದ ರೀತಿ, team involvement and post promotion ಕೂಡ. ಸಿನಿಮಾ ಹೇಗಿದೆ, ಯಾರಿಗಿಷ್ಟ ಆಯಿತು, ಸಿನಿಮಾದಲ್ಲಿ ಏನಿತ್ತು ಅಂತ ಒಂದಷ್ಟು ಜನರು ಮಾತಾಡ್ತಿದ್ದಾರೆ. ಅಫ್ಕೋರ್ಸ್ ಅದು ಅವರವರ ವೈಯಕ್ತಿಕ ವಿಚಾರ.
ಕೆಲವರಿಗೆ ಇಷ್ಟ ಆಗ್ಬೋದು, ಕೆಲವರಿಗೆ ಇಷ್ಟ ಆಗದೇನೂ ಇರಬಹುದು. ಅದರಲ್ಲಿ ತಗೊಳ್ಬೇಕಾದದ್ದು ಸ್ಟಫನ್ನು ತಗೊಳ್ಬಹುದು, ಕೆಲವರಿಗೆ ಅಯ್ಯೋ ಇದು ಬೇಡ ಇತ್ತು ಅಂತ ಅನ್ಸಿರ್ಬೋದು. That is ಇದು ಆ ವಿಷಯದ ಬಗ್ಗೆ ಮಾತಾಡಲ್ಲ. ಇಲ್ಲಿ ಒಂದು ನಿರೀಕ್ಷೆ ಕೊಟ್ಟಂಥ ಸಿನಿಮಾ, ಒಂದು ಭರವಸೆ ಕೊಟ್ಟಂಥ ಸಿನಿಮಾ ಇದು. ಸೊ ಅವ್ರು ಏನು ಪ್ಲ್ಯಾನ್ ಮಾಡಿದ್ರು ಆ್ಯಕ್ಚುಲಿ ಹೇಳೋದಾದರೆ, ಅವರು ಟ್ರೇಲರ್ಗಿಂತ ಅವರ ಸಾಂಗ್ಗಳ ಮೂಲಕ ಅವರು ಪಾಪ್ಯುಲರ್ ಆದರು. ಆ ಸಾಂಗ್ಗಳು ಯಾರನ್ನು ರೀಚ್ ಆಗಬೇಕು ಅದನ್ನು ರೀಚ್ ಆಯಿತು. ಟಾರ್ಗೆಟ್ ಆಡಿಯನ್ಸ್ ಯೂತನ್ನು ಅವರು ಕಾನ್ಸಂಟ್ರೇಟ್ ಮಾಡಿದರು, ಅವರನ್ನೇ ಕನೆಕ್ಟ್ ಆದರು. ಓಪನಿಂಗ್ ಅಂತೂ ತುಂಬ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ಆ್ಯಂಡ್ ಟೀಮ್ ಇನ್ವಾಲ್ವ್ಮೆಂಟ್ ಎಷ್ಟರ ಮಟ್ಟಿಗೆ ಇದ್ರು ಅಂತ ಹೇಳಿದರೆ, ಅವರ ಎಂಟೈರ್ ಟೀಮ್ ಭೀಮನಂತೆಯೇ ಸಿನಿಮಾನ ಫಸ್ಟ್ ಡೇ ಸಿನಿಮಾಕ್ಕೆ ಬಂದ ಆಡಿಯನ್ಸನ್ನು ರೆಡ್ ಕಾರ್ಪೆಟ್ ಹಾಕಿ welcome ಮಾಡಿದ್ರು. ಆ ರೀತಿಯ ಒಂದು ಸ್ವಾಗತ ಕೊಟ್ಟಿದ್ದು, ಜನರು ಅದನ್ನು ಎಂಜಾಯ್ ಮಾಡಿದರು. ಮತ್ತಷ್ಟು ಜನರನ್ನು ಥಿಯೇಟ್ರಿಗೆ ಕರ್ಕೊಂಡು ಬರೋದ್ರಲ್ಲಿ ಅದು ಸಕ್ಸಸ್ ಆಯಿತು. ಈಗಲೂ ಕೂಡ ದುನಿಯಾ ವಿಜಯ್ ಅವರು ಪೋಸ್ಟ್ ರಿಲೀಸ್ ಪ್ರಮೋಟ್ ಮಾಡ್ತಾ ಇರೋ ವೇ ತುಂಬ ಪಾಸಿಟಿವ್ ಆಗಿದೆ. ಯಾಕೆಂತ ಹೇಳಿದರೆ ಅಲ್ಲಿ ಅವರ ಸಿನಿಮಾದಲ್ಲಿರುವ ಕಂಟೆಂಟನ್ನು ತಗೊಂಡು ಪ್ರಮೋಟ್ ಮಾಡ್ತಾ ಇದ್ದಾರೆ. ಸಿನಿಮಾದಲ್ಲಿ ಏನಿದೆ ಅನ್ನೋದನ್ನು ಪೋಸ್ಟ್ ರಿಲೀಸ್ನಲ್ಲಿ ಹೇಳ್ತಾ ಹೋಗ್ತಿದ್ದಾರೆ. ಸೊ ಇದರಲ್ಲಿ ನಾವು ಹೊಸ ಫಿಲ್ಮ್ ಮೇಕರ್ಸ್ ಅಥವಾ ಇನ್ನು ರಿಲೀಸ್ ಮಾಡಬೇಕು ಅಂತಿರೋರು ಒಂದಷ್ಟು ವಿಚಾರಗಳನ್ನು ಕಲ್ತ್ಕೋಬೋದು. ಯಾರು ಟಾರ್ಗೆಟ್ ಆಡಿಯನ್ಸ್ ಇದ್ದಾರೆ, ನನ್ನ ಸಿನಿಮಾ ನನ್ನ ಆಡಿಯನ್ಸ್ ಯಾರು, ಆ ಆಡಿಯನ್ಸನ್ನು ಯಾವ ರೀತಿ ರೀಚ್ ಮಾಡ್ಬೋದು. ರಿಲೀಸ್ ಆದ ಮೇಲೆ ಕೆಲವರು ಹೇಳ್ತಾರೆ ಕಂಟೆಂಟ್ ಬಿಟ್ಟು ಕೊಡಬಾರ್ದು, ಕಂಟೆಂಟ್ ಬಿಟ್ಟು ಕೊಡಬಾರ್ದು ಅಂತ ಹೇಳ್ಕೊಂಡು, ಆ್ಯಕ್ಚುಲಿ ರಿಲೀಸ್ ಆದಮೇಲೆ they are releasing the content, ಅರ್ಥ ಆಗ್ತಿದೆ ನೋಡೋರಿಗೆ ಇದು ಇದೇ ಕಂಟೆಂಟ್ ಅಂತ ಹೇಳ್ಕೊಂಡು ತುಂಬ ಜನರು ಅದನ್ನು ನೋಡಿ ಸಿನಿಮಾಗೆ ಹೋಗೋರಿದ್ದಾರೆ. So it's a very good, well executed plan and successful plan ಅಂತ ಹೇಳ್ಬೋದು. ಸೊ ದುನಿಯಾ ವಿಜಯ್ ಅವರಿಗೆ ಆ್ಯಕ್ಚುಲಿ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ ಹೇಳೋದಕ್ಕೆ ಇಷ್ಟಪಡ್ತೀನಿ. And you are showing the right way. And ಇದ್ರ ಜೊತೆಗೆ ಇನ್ನೊಂದು ಏನಂತ ಅಂದರೆ, ನಾವು FMCಯಿಂದ ಪೈರಸಿ ಬಗ್ಗೆ ಮಾತಾಡ್ತಿರ್ತೀವಿ. ಎಸ್ಪೆಷಲಿ ಸಂತೋಷ್ ಗೋಡಂಕೇರಿ ಅವರು ಈ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಲೀಗಲ್ ಆ್ಯಕ್ಷನ್ ತೊಗೊಂಡಿದ್ದಾರೆ ಆ್ಯಂಡ್ ಎಫೆಕ್ಟಿವ್ ಆಗಿ ಅದಕ್ಕೆ ಏನು ಎಲ್ಲೆಲ್ಲಿ ಬ್ಲಾಕ್ ಮಾಡಬೇಕು ಬ್ಲಾಕ್ ಮಾಡಿದ್ದಾರೆ. ಸೊ ಭೀಮಾ ಸಿನಿಮಾ ಕೂಡ ಅವರ ಪ್ರೊಡ್ಯೂಸರ್ ಥ್ರೂ ತಿಳ್ಕೊಂಡಿದ್ದು ಒಂದು 3000 ಲಿಂಕ್ಸ್ ಬಂದಿದೆ, ಪೈರಸಿ ಆಗಿದೆ ಅಂತ ಹೇಳ್ಕೊಂಡು. ಸೊ ಇಲ್ಲಿ ಎಲ್ಲೋ ಒಂದು ಕಡೆ ನನಗನ್ಸೋದು 3000 ಲಿಂಕ್ಸ್ ಬಂದಿದೆ, ಅದನ್ನು ಬ್ಲಾಕ್ ಮಾಡಿಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. I think ಅದನ್ನು ಬ್ಲಾಕ್ ಅಫ್ಕೋರ್ಸ್ ಮಾಡಿಸ್ಬೇಕು, it is good. ಆದರೆ ಲೀಗಲ್ ಆಗಿ ಬ್ಲಾಕ್ ಮಾಡಿಸಿದ್ರೆ, ಸರ್ಕಾರಕ್ಕೆ ಇದನ್ನು ಅಪ್ರೋಚ್ ಮಾಡಿದರೆ, because Bheema ಒಂದು ಸ್ಟ್ರಾಂಗ್ ಟೀಮ್ ಆ್ಯಂಡ್ ದುನಿಯಾ ವಿಜಯ್ ಅವರೇ ಒಂದು ಫ್ರಂಟ್ ಎಂಡಲ್ಲಿ ಇರುವ ಕಾರಣ ಈ ರೀತಿ ಒಂದು ಇಲ್ಲಿ ಪೈರಸಿ ಆಗ್ತದೆ, ಅದು 3000 ಲಿಂಕ್ಸ್ ಅಂತ ಹೇಳಿದಾಗ ತುಂಬ ದೊಡ್ಡ ಮಟ್ಟದಲ್ಲಿ ಇದನ್ನು ಮಾತಾಡಬೇಕಿತ್ತು.
ಮಾತಾಡ್ತಿಲ್ಲ ಅಂತ ಅನಿಸುತ್ತೆ ನನಗೆ. ಸೊ ಅವರು ಮಾತಾಡಿ ಸರ್ಕಾರನ ಇದಕ್ಕೆ ಅಪ್ರೋಚ್ ಮಾಡಿದರೆ ಅದಕ್ಕೆ ಲೀಗಲ್ ಆಗಿ ಆ್ಯಕ್ಚುಲಿ ಪೈರಸಿಯನ್ನೇ ಕಂಪ್ಲೀಟ್ ಆಗಿ ಮುಕ್ತ ಮಾಡೋದರ ಕಡೆಗೆ ಒಂದು ಹೆಜ್ಜೆ ಅವರದ್ದು ಕೂಡ ಇಡಬಹುದು ಅನ್ನೋದು ನನ್ನ ಅನಿಸಿಕೆ. Because it is very important to demolish ಅಥವಾ ಏನಂತಾರೆ ಶಟ್ ಮಾಡೋದು, ಅದನ್ನು ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡೋದು ವೆರಿ ಇಂಪಾರ್ಟೆಂಟ್. ಕೆಲವರು ಹೇಳ್ತಾರೆ it is not a topic, it is an outdated topic ಅಂತ ತುಂಬ ಈಸಿಯಾಗಿ ಹೇಳ್ತಾರೆ. It is not an outdated topic. Cinema ಮಾಡಿದವರಿಗೆ, ಆ ಪ್ರೊಡ್ಯೂಸರ್ಗೆ, ಆ ಡೈರೆಕ್ಟರ್ಗೆ, ಆ ಪ್ರೊಡಕ್ಷನ್ ಹೌಸಿಗೆ ಆ ಪೈರಸಿಯ ನೋವು ಏನು ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇಲ್ಲಿ ಥಿಯೇಟರ್ನಲ್ಲಿ ಸಿನಿಮಾ ರನ್ ಆಗ್ತಿದ್ರೆ ಅಲ್ಲಿ ಮೊಬೈಲ್ನಲ್ಲಿ ಒಂದಷ್ಟು ಜನರು ನೋಡ್ತಾ ಇದ್ರೆ ಆ ಜನರು ಥಿಯೇಟರ್ಗೆ ಬರದಿದ್ದಾಗ ಅದರ ಎಫೆಕ್ಟ್ ಏನಂತ ಗೊತ್ತಿರುತ್ತೆ. ಸಿನಿಮಾಗೆ ಕೋಟಿಗಟ್ಟಲೆ ಬಂಡವಾಳ, ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಬಂಡವಾಳ ಹಾಕಿದವರಿಗೆ ಆ ನೋವು ಏನಂತ ಗೊತ್ತಿರುತ್ತೆ. ಸೊ ಪೈರಸಿ ಸ್ಟಾಪ್ ಮಾಡೋದ್ರ ಕಡೆಗೆ ನನ್ನ ಪ್ರಕಾರ ಎಲ್ಲರೂ ಎಂಟೈರ್ ಇಂಡಸ್ಟ್ರಿನೇ ಒಂದು ಒಗ್ಗಟ್ಟಾಗಬೇಕು. Because ಸಣ್ಣ ಸಿನಿಮಾ ಮಾತ್ರ ಅಲ್ಲ, ದೊಡ್ಡ ಕೆಲವ್ರಿಗೆ ಅನ್ಸುತ್ತೆ ಒಂದು ಮೂಢನಂಬಿಕೆ, ದೊಡ್ಡವ್ರ ಸಿನಿಮಾ ಮಾತ್ರ ಪೈರಸಿ ಆಗುತ್ತೆ. ಇಲ್ಲಿ ದೊಡ್ಡ ಸಣ್ಣ ಅಂತ ಏನಿಲ್ಲ, ಇದೊಂದು ವಿಕೃತ ಮೈಂಡ್ ಸೆಟ್ಗಳು. ಆ ವಿಕೃತ ಮೈಂಡ್ ಸೆಟ್ಗಳು ಈ ಪೈರಸಿ ಮಾಡಿ ಒಂದು ವಿಕೃತ ಸಂತೋಷ ಪಡ್ತಾ ಇರ್ತಾರೆ. ಅವರಿಗೆ ಅದು ಅವರ ಇಂಟೆನ್ಷನ್ ಏನಂತಾನೆ ಇದುವರೆಗೆ ಅರ್ಥ ಆಗಲ್ಲ. ಒಂದು ಕಡೆ ಲಿಂಕನ್ನು ಡೆಮಾಲಿಷ್ ಮಾಡಿದರೆ ಮತ್ತೊಂದು ಕಡೆ ಎತ್ಕೊಳ್ತಾರೆ. ಸೊ ಇದಕ್ಕೆ ಆ್ಯಂಡ್ ಇದನ್ನು ಇಂಥ ಲಿಂಕ್ಗಳನ್ನು ನೋಡಿ ಒಂದಷ್ಟು ಏಜೆನ್ಸಿಗಳು ಅಪ್ರೋಚ್ ಮಾಡ್ತೇವೆ, ನಾವು ಈ ಲಿಂಕ್ಗಳನ್ನು ಡೆಮಾಲಿಷ್ ಮಾಡ್ತೀವಿ ಅಂತ ಹೇಳ್ಕೊಂಡು. ಸರ್ಕಾರನ ಕೇಳಿದರೆ, ಪೊಲೀಸಲ್ಲಿ ಕಂಪ್ಲೇಂಟ್ ಮಾಡಿದರೆ, ಸರ್ಕಾರನ ಕೇಳಿದರೆ ನೋಡಲ್ ಆಫೀಸರ್ಸ್ ಇದ್ದಾರೆ, within 24 within 48 hours demolish ಮಾಡ್ತೇವೆ ಅಂತ. ಅಫ್ಕೋರ್ಸ್ ಅವ್ರು ಕೆಲವೊಂದು ಲಿಂಕ್ಗಳನ್ನು ಡೆಮಾಲಿಷ್ ಮಾಡ್ತಾರೆ. ಮತ್ತೆ ಅವರ ಮೇಲ್ಗಳಲ್ಲಿ ಕೆಲವು ಮೆಸೇಜ್ಗಳು ಹೆಂಗಿರುತ್ತೆ ಅಂತ ಹೇಳಿದ್ರೆ, ಇದು ವರ್ಚುವಲಿ ಅವೈಲೇಬಲ್, ನಾವು ಇದನ್ನು ಡೆಮಾಲಿಷ್ ಮಾಡೋಕ್ಕಾಗಲ್ಲ ಅಂತ. ಸರ್ಕಾರದ ವೆಲ್ ಎಕ್ವಿಪ್ಡ್ ಸರ್ಕಾರಕ್ಕೇನೆ ಡೆಮಾಲಿಷ್ ಮಾಡ್ಲಿಕ್ಕಾಗದಿರುವಂತಹ ಲಿಂಕ್ಗಳನ್ನು ಈ ಏಜೆನ್ಸಿಗಳು ಯಾವ ರೀತಿ ಡೆಮಾಲಿಷ್ ಮಾಡುತ್ತೆ? ಅವ್ರ ಹತ್ರ ಅಂತಹ ಸಾಫ್ಟ್ವೇರ್ಗಳು ಏನಿವೆ? ಅಥವಾ ಸರ್ಕಾರ ಯಾಕೆ ಇವರನ್ನ ತಗೊಂಡು ಅಂಥದನ್ನು ಮಾಡ್ತಾ ಇಲ್ಲ, ಇವ್ರ ಕೈಯಿಂದನೇ ಡೆಮಾಲಿಷ್ ಯಾಕೆ ಮಾಡ್ತಿಲ್ಲ ಅನ್ನೋದು ಅರ್ಥ ಆಗ್ತಿಲ್ಲ. ಬಹುಶಃ ಇದನ್ನ ಮುಂದಿನ ದಿನ ಈ ಲಿಂಕಪ್ಸ್, ಈ ಪೈರಸಿ ಲಿಂಕ್ ಆ್ಯಂಡ್ ಏಜೆನ್ಸಿ ಅದನ್ನು ಯಾರಿಗೂ ಆಗದಿರೋ ಕೆಲಸವನ್ನು ಈ ಏಜೆನ್ಸಿ ಹೇಗೆ ಮಾಡುತ್ತೆ ಅನ್ನೋದನ್ನು ತುಂಬ ತಿಳಿದವರೊಟ್ಟಿಗೆ ಖಂಡಿತ ಇದನ್ನು ಮಾತಾಡ್ತೇನೆ ಅಂತ ಅವರು ಕೂಡ ಹೇಳಿದ್ದಾರೆ. Because it is very important ಈ ವಿಚಾರ ಮಾತಾಡೋದು. ಇದು ಒಂದು ವಿಚಾರ. ಆದರೆ ಒಂದು 2-3 ದಿನಗಳಲ್ಲಿ, 2-3 3-4 ದಿನದಿಂದ ಮೀಡಿಯಾದಲ್ಲಿ ಎಲ್ಲ ಕಡೆ ನೋಡಿದರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಒಂದು ಅದರ ಏಳಿಗೆಗಾಗಿ ಹೋಮ ಹವನ ಮಾಡಿಸಿದೆ, ಅದರಲ್ಲಿ ಹಿಂಗಾಯಿತು ಹಿಂಗಾಯ್ತು ಹಾಗಾಯಿತು ಅನ್ನೋ ಒಂದು ವಿಚಾರ ಪಾಪಪ್ ಆಗ್ತಾ ಇರೋದು. ಅದಕ್ಕೊಂದು ಚಿತ್ರ ವಿಚಿತ್ರ ಟೈಟಲ್ ಕೊಟ್ಟು ಅದನ್ನು ಪ್ರಸಾರ ಮಾಡ್ತಾ ಇರೋ ಒಂದು ವಿಷಯ ತುಂಬ ಬೇಜಾರಾಗ್ತಿದೆ. ನಾನು media ಪರ್ಸನ್ ಕೂಡ ಹೌದು, ಸಿನಿಮಾ ಕೂಡ ಮಾಡ್ತಾ ಇದ್ದೀವಿ. ಸಿನಿಮಾ ಇಂಡಸ್ಟ್ರಿ ಯಾವುದೇ ಎಲ್ಲೇ ನಮ್ಮ ಇಂಡಿಯನ್ ಕಲ್ಚರಲ್ಲಿ ನಾವು ಯಾವುದೇ ಒಂದು ಹೊಸ ಕೆಲಸ ಮಾಡಬೇಕಾದ್ರೆ ಅಥವಾ ನಮಗೆ ಏನಾದರೂ ಒಂದು ತೊಂದರೆ ಆಯಿತು ಅಂತ ಹೇಳಿದಾಗ ಅಥವಾ ತುಂಬ ಸಂತೋಷ ಆದಾಗಲೂ ಒಂದು ಪೂಜೆ ಮಾಡೋದು, ಒಂದು ಹವನ ಮಾಡೋದು, ಹರಕೆಯನ್ನು ತೀರಿಸ್ಕೊಳ್ಳೋದು ಅಥವಾ ಹರಕೆಯನ್ನು ಕಟ್ಟಿಕೊಳ್ಳೋದು ಮಾಮೂಲು.
ಆದರೆ ಆ ಹರಕೆ ಕಟ್ಟಿಕೊಂಡು ಅದನ್ನು ಒಂದು ಪೂಜೆ ಮಾಡ್ತಾರೆ. ಈ ನಮ್ಮ ಯಾರು ಸಿನಿಮಾ ಇಂಡಸ್ಟ್ರಿ ದೊಡ್ಡವರು, ದೊಡ್ಡ ತಲೆಗಳು ಒಂದು ಹೋಮ ಮಾಡ್ತಾರೆ, ಒಂದು ಹವನ ಮಾಡ್ತಾರೆ. ಅಲ್ಲಿ ಯಾವುದೋ ಮೈ ಮೇಲೆ ದೈವ ಬರುತ್ತೆ ಅಥವಾ ದೇವರು ಬರುತ್ತೆ. It's okay, it is common. ಅದಕ್ಕೆ ಸೈಂಟಿಫಿಕ್ ರೀಸನ್ ಹುಡುಕ್ತಾ ಇದ್ರೆ ಅದು ಸೈಂಟಿಫಿಕಲಿ ಮಾತಾಡೋದಾದರೆ ಅದು ಆ ರೀತಿಯಲ್ಲಿ ಹೋಗ್ಬೋದು, ಅಥವಾ ವಿಚಾರಧಾರೆಯಾಗಿ ಅಥವಾ ಅದನ್ನು ಒಂದು ನಮ್ಮ ಕಲ್ಚರ್, ನಮ್ಮ ಭಾವನೆ ಅಂತ ಮಾತಾಡಿದರೆ ಈ ರೀತಿ ಹೋಗುತ್ತೆ. ಇಲ್ಲಿ ನಾನು ಸೈಂಟಿಫಿಕಲ್ ಆಗಿ ಮಾತಾಡಲ್ಲ ಅಥವಾ ಏನು ರಿಲಿಜಿಯಸ್ ಆಗಿನೂ ನಾನು ಮಾತಾಡೋಕೆ ಹೋಗಲ್ಲ. ಇಲ್ಲಿ ನನ್ನ ಅಭಿಪ್ರಾಯ ನಾನು ಹೇಳ್ತಾ ಇರೋದು, ತನ್ನ ಏಳಿಗೆಗಾಗಿ ತಾನು ಕಷ್ಟದಲ್ಲಿದ್ದೇನೆ ಅಂತ ಹೇಳಿದಾಗ ದೈವದ ಮೊರೆ ಹೋಗೋದು, ನೇಚರ್ ಮೊರೆ ಹೋಗೋದು, ಯೂನಿವರ್ಸ್ ಮೊರೆ ಹೋಗೋದು ಸಾಮಾನ್ಯ. ಆ ಕೆಲಸವನ್ನು ಇವರುಗಳು ಮಾಡಿದ್ದಾರೆ. ಆದರೆ ಅದಕ್ಕೆ ಪ್ರೆಸ್ಸನ್ನು ಯಾಕೆ ಕರೆದಿದ್ದಾರೆ ಅಂತಲೂ ಅರ್ಥ ಆಗ್ತಿಲ್ಲ. ಓಕೆ, ತನ್ನ ಉದ್ದೇಶವನ್ನು ತಿಳಿಸೋದಕ್ಕೆ ಕರೆದಿರ್ಬೋದು. ನಾನೊಂದು ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ, ಎಲ್ಲ ಎಂಟೈರ್ ಇಂಡಸ್ಟ್ರಿಯನ್ನು ಕರೀಲಿಕ್ಕಾಗಲಿಲ್ಲ, ಸೊ ಎಲ್ಲರ ಪರವಾಗಿ ನಾನು ಇದನ್ನು ಮಾಡ್ತಾ ಇದ್ದೀನಿ ಅಂತ ಹೇಳೋ ಇಂಟೆನ್ಷನ್ ಇದನ್ನು ಕರೆದಿರ್ಬೋದು. ಆದರೆ ದೈವವನ್ನು ಹಿಡ್ಕೊಂಡು ಪ್ರಶ್ನೆಗಳು ಕೇಳೋದು, press ಮೀಟ್ ಮಾಡೋದು, ಅದಕ್ಕೊಂದು ಅದನ್ನು ನಿಮ್ಮ ಟಿವಿಗಳಲ್ಲಿ, ನಿಮ್ಮ ಚಾನೆಲ್ಗಳಲ್ಲಿ ಅದನ್ನು ರಿಲೀಸ್ ಮಾಡಬೇಕಾದ್ರೆ ಅದಕ್ಕೊಂದು ಏನೇನೋ ಚಿತ್ರ ವಿಚಿತ್ರ titleಗಳನ್ನು ಕೊಡೋದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ ಕಡೆ ಉಡುಪಿ, ನಮ್ಮ ಮಂಗಳೂರು ಕಡೆ ದೈವಕ್ಕೆ ತುಂಬ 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 ಶ್ರೇಷ್ಠವಾದ ಸ್ಥಾನ ಇದೆ. ನಾವು ಅದನ್ನು ತುಂಬ ಮನಸಾರ ಆರಾಧಿಸ್ತೇವೆ. ಅದಕ್ಕೊಂದು ಅದನ್ನು ದೈವವನ್ನು ನೇಚರ್ ಆಗಿ ಕನ್ಸಿಡರ್ ಮಾಡ್ತೀವಿ, ದೈವವನ್ನು ಯೂನಿವರ್ಸ್ ಆಗಿ ಕನ್ಸಿಡರ್ ಮಾಡ್ತೀವಿ, ದೈವವನ್ನು ಭಗವಂತನಾಗಿ ಕನ್ಸಿಡರ್ ಮಾಡ್ತೀವಿ. ಅದಕ್ಕೆ ಮೈಕ್ಗಳ ಸುತ್ತ ಹಿಡಿದು ಈಗ ಹೀಗಾಗುತ್ತಾ ಹಾಗಾಗುತ್ತಾ ಅಂತ ಪ್ರಶ್ನೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಆ ದೈವ ಆ ಪೂಜೆ ಮಾಡಿಸಿದವ್ರಿಗೆ ಏನು ಹೇಳಬೇಕಿತ್ತು ಅದನ್ನು ಖಂಡಿತ ಅವರಿಗೆ ತಿಳಿಸಿದ್ದಾರೆ. ಅದಕ್ಕೆ ಅಲ್ಲಿ ಯಾರ್ದೋ ಮೈ ಮೇಲೆ ದೈವ ಬಂತು, ಇಲ್ಲಿ ಏನಾಯ್ತು ಅನ್ನೋದಕ್ಕಿಂತ ಅಲ್ಲಿ ಅವ್ರ ಮೈ ಮೇಲೆ ಬಂದು ಅವ್ರಿಗೇನಾಯ್ತು ಅನ್ನೋದೇ ಒಂದು ಫುಲ್ಲು ಇಡೀ ದಿನ ಅದೊಂದು ವಿಷಯ. ಅದಕ್ಕೆ ಕೂತ್ಕೊಂಡು ಪ್ಯಾನಲ್ ಡಿಸ್ಕಷನ್, ಅದಕ್ಕೆ ಕೂತ್ಕೊಂಡು ಇದು ಹಿಂಗೆ ಮಾಡಿದರೆ ಸರಿಯಾ ಹಂಗೆ ಮಾಡಿ ತಿಳಿದವರು, ಜ್ಞಾನಿಗಳು, ಅಜ್ಞಾನಿಗಳು, ಇದನ್ನು ನಂಬದೇ ಇರೋರು, ನಾಸ್ತಿಕರು, ಆಸ್ತಿಕರು ಎಲ್ಲ ಕೂತ್ಕೊಂಡು ಇದನ್ನು ಮಾತಾಡೋ ಅವಶ್ಯಕತೆ ಇದೆಯಾ ಅನ್ನೋದು ಒಂದು ಪ್ರಶ್ನೆ ಇಲ್ಲಿ. Because ತಮ್ಮ ಸಮಾಧಾನಕ್ಕೋಸ್ಕರ ತಾವೇನೋ ಒಂದು ಮಾಡಿದ್ದಾರೆ. ಓಕೆ, ಅದನ್ನು ಇಷ್ಟ ಆದರೆ ಕನ್ಸಿಡರ್ ಮಾಡೋಣ, ಇಷ್ಟ ಆಗಲಿಲ್ವಾ turn on the page and move on. Of course ಈ ಪೂಜೆ ಹವನ ಮಾಡಿದ ದೊಡ್ಡವರಲ್ಲಿ ಒಂದು ರಿಕ್ವೆಸ್ಟ್, ಎಷ್ಟು ಒಗ್ಗಟ್ಟಾಗಿ ನೀವೆಲ್ಲರನ್ನ ಸೇರಿಸ್ಕೊಂಡು ಪೂಜೆ ಹವನ ಮಾಡಿದರೋ ಅಷ್ಟೇ ಒಗ್ಗಟ್ಟಲ್ಲಿ ದಯವಿಟ್ಟು ಪೈರಸಿ ವಿಚಾರದಲ್ಲಿ ಮಾತಾಡಿ, ಕ್ರೌಡ್ ಪುಲ್ಲಿಂಗ್ ಬಗ್ಗೆ ಮಾತಾಡಿ, ಡಿಸ್ಟ್ರಿಬ್ಯೂಷನ್ನಲ್ಲಿ ಜನರಿಗೆ ಹೊಸಬರಿಗಿರುವ ಕನ್ಫ್ಯೂಷನನ್ನು ನಿವಾರಿಸಿ ಅವರಿಗೆ ಎಜುಕೇಟ್ ಮಾಡಿ. ಆಮೇಲೆ ಮಲ್ಟಿಪ್ಲೆಕ್ಸ್ನಲ್ಲಿ ಥಿಯೇಟರ್ ದರಗಳಿಗೆ ದರ ಏನು ಜಾಸ್ತಿ ಇದೆ ಜಾಸ್ತಿ ಇದೆ ಅಂತ ಕೂಗಾಡ್ತಾ ಇರ್ತೀವಿ cinema makers. ಇಲ್ಲಿ ನೀವು ಅಫ್ಕೋರ್ಸ್ ಹೋಮ ಹವನ ಹಾಕೋರ ಜೊತೆ ನಾನು ಕೇಳ್ತಾ ಇರೋದು ಈ ವಿಚಾರದ ಬಗ್ಗೆನೂ ಅಷ್ಟೇ ಒಗ್ಗಟ್ಟಾಗಿ ಮಾತಾಡಿ. ನೀವೆಲ್ಲರೂ ಇದೇ ರೀತಿ ಥಿಯೇಟರ್ಗೆ ಬಂದು ನಿಂತು ಮಾತಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ.
ಇಂಥ ವಿಚಾರಗಳ ಬಗ್ಗೆ ದಯವಿಟ್ಟು ತಿಳಿದವರು, ಅಂದರೆ ಈಗ ಜಗ್ಗೇಶ್ ಸರ್ ಇದ್ದರು, ಇಲ್ಲಿ ದೊಡ್ಡಣ್ಣ ಅವರಿದ್ದರು, ರಾಕ್ಲೈನ್ ವೆಂಕಟೇಶ್ ಅವರಿದ್ದರು, ತುಂಬ ತುಂಬ ಹಿರಿಯ ತಲೆಗಳು, ಸ್ಟಾರ್ಗಳು, ಹೋಮ ಸುಮಲತಾ ಅವರಿದ್ದರು. ನೀವೆಲ್ಲ ಬಂದು ಮಲ್ಟಿಪ್ಲೆಕ್ಸ್ನಲ್ಲಿ ನಿಂತು ಇಷ್ಟು ದರ ಯಾಕೆ ಏರಿಸ್ತಾ ಇದ್ದಾರೆ, ನೀವು ಚೆನ್ನೈಗೆ ಹೋಗಿ ಮತ್ತೊಂದು ಕಡೆ ಹೋಗಿ ಇಷ್ಟೇ ದರ ಇದೆ, ನಮ್ಮಲ್ಲಿ ಯಾಕೆ ಇಲ್ಲ ಅನ್ನುವುದನ್ನು ನೀವು ಇಲ್ಲೂ ಮಾಡ್ಬೋದು. ಇದೇ ಸಂಖ್ಯೆ ಬಲದಿಂದ ಸೇರ್ಕೊಳ್ಬೋದು. ಅದು ಯಾಕೆ ಮಾಡ್ತಿಲ್ಲ? ಪೈರಸಿ ವಿಚಾರ ನಾವುಗಳೇ ಚಿಕ್ಕ ಚಿಕ್ಕ ಫಿಲ್ಮ್ ಮೇಕರ್ಸ್ ಇರ್ಬೋದು, ಅಥವಾ ಇನ್ನು ಸ್ಟಾರ್ ಏನು ಹಿಟ್ ಸಿನಿಮಾ ಕೊಡದಿರುವವರು ಮಾತಾಡಿದ ತಕ್ಷಣ ಅಲ್ಲಿ ಕೂತ press ಅವರು ಹೇಳ್ತಾರೆ ಸ್ಟಾರ್ಗಳು ಮಾತಾಡಿದರೆ ಮಾತ್ರ ಇದಕ್ಕೆ ಬೆಲೆ ಅಂತ ಹೇಳ್ಕೊಂಡು, ನೀವುಗಳು ಯಾಕೆ ಇದನ್ನು press ಮೀಟ್ ಇಷ್ಟೇ ಒಗ್ಗಟ್ಟಲ್ಲಿ ಯಾಕೆ press ಮೀಟ್ ಕರೆದು ಕೇಳಬಾರ್ದು? ಅಥವಾ press ಮೀಟ್ ಮಾಡಬೇಡಿ, ಎಲ್ಲಿಗೆ ರೀಚ್ ಆಗಬೇಕು ಅಲ್ಲಿಗೆ ರೀಚ್ ಆಗಬೇಕು, ಸರ್ಕಾರಕ್ಕೆ ರೀಚ್ ಆಗಬೇಕು ತಾನೇ. ಪೈರಸಿ ಈ ಥರ ಆಗ್ತಾ ಇದೆ, ಪ್ರತಿಯೊಂದು ಸಿನಿಮಾ ಆಗ್ತಾ ಇದೆ, ಇದರಿಂದ ಡಿಸ್ಅಡ್ವಾಂಟೇಜ್ ಫಿಲ್ಮ್ ಮೇಕರ್ಸ್ಗೆ, ಸಿನಿಮಾ ಇಂಡಸ್ಟ್ರಿಗೆ, ಸಿನಿಮಾ ಉದ್ಯಮಕ್ಕೆ ಇದು ಡಿಸ್ಅಡ್ವಾಂಟೇಜ್ ಅಂತ ಯಾಕೆ ಮಾತಾಡಬಾರ್ದು? ಕ್ರೌಡ್ ಪುಲ್ಲಿಂಗ್ ಒಂದು ಏನಂತಾರ ನಿಟ್ಟುಸಿರೇ ಬರುತ್ತೆ ಅದನ್ನು ಮಾತಾಡ್ಬೇಕಾದ್ರೆ. ಇಷ್ಟೊಂದು ಆರ್ಟಿಫಿಷಿಯಲ್ ಸಿಸ್ಟಮಿಂದ ತುಂಬ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಿದೆ ಅನ್ನೋದು ಈಗ ಎಲ್ರಿಗೂ ಗೊತ್ತಿರೋ ವಿಚಾರ. ಕೆಲವರು ಹೇಳ್ತಾರೆ ತುಂಬ ಕ್ರೌಡ್ ಪುಲ್ಲಿಂಗ್ ತುಂಬ ಹಳೇದ್ರಿಂದ ತುಂಬ ಹಳೆಯ ವ್ಯವಸ್ಥೆ ಇದು ಅಂತ. ಅಫ್ಕೋರ್ಸ್ ಇದು ಹಳೆಯ ವ್ಯವಸ್ಥೆ, ಆದರೆ ಅಲ್ಲಿ ಅದಕ್ಕೊಂದು ಅರ್ಥ ಇತ್ತು. ಅಲ್ಲಿ ಫ್ಯಾನ್ಸ್ಗಳು ಅವರನ್ನು welcome ಮಾಡ್ತಾ ಇದ್ದ ರೀತಿ ಹಿಂದಿನ ಸಿನಿಮಾಗಳಲ್ಲಿ ಏನು ಬ್ಲ್ಯಾಕ್ ಟಿಕೆಟ್ ಮಾರಿ ಮನೆ ಕಟ್ಕೊಂಡವರಿದ್ದಾರೆ. That was the way it was. ಅಂದರೆ ಫ್ಯಾನ್ಸ್ಗಳು ಬಂದು ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿ 1,000 ಜನಗಳನ್ನು ಬರ್ಸ್ತಾ ಇದ್ರು. ಈಗ ಇವರು ಬರ್ತಾ ಇರೋದು ಫ್ಯಾನ್ಸ್ಗಳೆಲ್ಲ, ಇದು ಆರ್ಟಿಫಿಷಿಯಲ್ ಸಿಸ್ಟಮ್. ಇದು ಇಲ್ಲಿ ಯಾರು ಯಾವ ಸಿನಿಮಾಕ್ಕೆ ಯಾರು ಬರ್ತಿದ್ದಾರೆ ಅಂತಲೇ ಗೊತ್ತಿಲ್ಲ. ಕುರಿ, ದನ, ಎಮ್ಮೆ ಎಲ್ಲವನ್ನು ತಂದು ಗದ್ದೆ ಹೂಳ್ಸುವಂಗಿರುತ್ತೆ ಇದು. ಯಾಕೆ ಇದ್ರ ಬಗ್ಗೆ ಮಾತಾಡ್ತಿಲ್ಲ? ಇಷ್ಟೇ ಒಗ್ಗಟ್ಟಾಗಿ ಈ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡಿ ನೀವು ಮಾಡಿದ ಪೂಜೆಗೆ ಖಂಡಿತ ಫಲ ಸಿಗುತ್ತೆ. ನೀವೆಲ್ಲರೂ ಒಗ್ಗಟ್ಟಾಗಿ ಈ ಎಲ್ಲ ವಿಚಾರಗಳಿಗೆ ಸ್ಪಂದಿಸಿದಾಗ, ಮಾತಾಡಿದಾಗ. ಇದು ಇಷ್ಟು ವಿಚಾರ ಇವತ್ತು ಮಾತಾಡಬೇಕಿತ್ತು. ಈ ವಿಚಾರಗಳ ಬಗ್ಗೆ ಮತ್ತೆ ಮುಂದಿನ ದಿನಗಳಲ್ಲಿ ಮಾತಾಡ್ತಾ ಹೋಗ್ತೀವಿ ಇನ್ ಡೀಟೇಲ್, ತಿಳಿದವರೊಟ್ಟಿಗೆ, ತಿಳಿದವರೊಂದಿಗೆ, ಎಕ್ಸ್ಪೀರಿಯನ್ಸ್ ಆದವರೊಂದಿಗೆ, ನೋವು ಉಂಡವರಿಗೆ, ನೋವು ತಿಂದವ್ರ ಜೊತೆಗೆ, ಹಾಗೆಯೇ ಸಕ್ಸಸ್ ಕಂಡವ್ರ ಜೊತೆನೆ, ಹಾಗೆ ಅನುಭವ ಇರೋರ ಜೊತೆನೆ. ಸೊ ಮತ್ತೆ ಮುಂದೆ ಮೀಟ್ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್, good ಬೈ.